ನಮಸ್ಕಾರ ಇದು ನಿಮ್ಮ G B H sixty three updates YouTube channel. Lokikere ಐತಿಹಾಸಿಕ ತ್ರಿಕೂಟಚಲ ದೇವಾಲಯದ ಆವರಣದಲ್ಲಿ ಹನ್ನೊಂದು ದಿನಗಳ ನವರಾತ್ರಿ ಉತ್ಸವ ಸಂಗೀತ ಕಾರ್ಯಕ್ರಮದಲ್ಲಿ ಗಂಗಾವತಿ ಹರೇ ಕೃಷ್ಣ ಕೋಲಾಟ ತಂಡ ಅಂದ್ರ ಪ್ರದೇಶ ನಂದಿ ಅವಾರ್ಡ್ ನೃತ್ಯ ಗುರು ಸತೀಶ್ ರಾಮಾನುಜಮ್ ಮತ್ತು ಮಹಿಳಾ ತಂಡ ಅದ್ಭುತ ಪ್ರದರ್ಶನ ನೀಡಿತು. ಎರಡನೇ ದಿನ ದಾವಣಗೆರೆಯ ಧಾತ್ರಿ ಸಂಗೀತ ಕಲಾ ತಂಡ ಭಕ್ತಿ ಗೀತೆ, ದೇವರ ನಾಮಗಳ ಕಾರ್ಯಕ್ರಮ ವಿದುಷಿ ಶ್ರೀಮತಿ ಸಹನಾ ಮಂಜುನಾಥ್ ಮಹಿಳಾ ಗಾಯಕರು ಭಾವಪೂರ್ಣ ಹಾಡುಗಳು ಹಾಡಿ ನೆರೆದ ಪ್ರೇಕ್ಷಕರ ಮನ ಸೆಳೆಯಿತು. ತ್ರಿಕೂಟಚಲ ಸೇವಾ ಟ್ರಸ್ಟ್ನ ಕತ್ತಲಗೇರಿ ತಿಪ್ಪಣ್ಣ ಕುಟುಂಬ, ಓಂಕಾರಪ್ಪ ವ್ಯವಸ್ಥಾಪಕರು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ದಾವಣಗೆರೆಯ ಪವರ್ ಟಿವಿ ಜಿಲ್ಲಾ ವರದಿ ಮಧು ನಾಗರಾಜ್, ಹಿರಿಯ ರಾಜ್ಯ ಮಾಧ್ಯಮ ರತ್ನ ಪುರಸ್ಕೃತ ಪುರಂದರ ಲೋಕಿಕೆರೆ, ಸಾಯಿ ವಿಜಯಕುಮಾರ್ ಸೇರಿದಂತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಮಸ್ಕಾರ ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ನಮೋಸ್ತನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿಶಿರೋರ್ವಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ಫಲಪಂಚಾಮೃತಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗ ಆಚಮನಾಚಮನಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪ.
ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಮುಖ ಅನುಜಗೆ ನಿನ್ನ ಮಣಿಯ ಹಾರವು ಸೋಗಲು, ಮೈಮನಗಳಲ್ಲಿ ಬೆಳಕು ಹರಿದು ಜೀವನ ಸಂಜೀವನ, ಮೈಮನಗಳಲ್ಲಿ ಬೆಳಕು ಹರಿದು ಜೀವನ ಮನಗಿಹ ಮಕ್ಕಳ ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ, ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ. ಒಮ್ಮೆ ಕಣ್ಣ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ.
ಒಮ್ಮೆ ಕಣ್ಣ ತೆರೆಯಬಾರದೆ ಮಲಗಿಹ ಮಕ್ಕಳ ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ. ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ. ಒಮ್ಮೆ ಕಣ್ಣ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಮಲಗಿಹ ಮಕ್ಕಳ ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ. ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ. ಒಮ್ಮೆ ಕಣ್ಣ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಮಲಗಿಹ ಮಕ್ಕಳ ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ. ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ. ಒಮ್ಮೆ ಕಣ್ಣ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ ಶೃಂಗೇರಿ ಶಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ, ಶೃಂಗೇರಿ ಶಾರದೆ ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ, ಶೃಂಗೇರಿ ಶಾರದೆ ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ, ಶೃಂಗೇರಿ ಶಾರದೆ ಒಮ್ಮೆ ಕಣ್ಣ ತೆರೆಯಬಾರದೆ. ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಚೆಲುವ ಕಣ್ಗಳ ತೆರೆದು ಒಮ್ಮೆ ಇತ್ತ ನೋಡಬಾರದೆ, ಒಮ್ಮೆ ಕಣ್ಣ ತೆರೆಯಬಾರದೆ, ಶೃಂಗೇರಿ ಶಾರದೆ ಒಮ್ಮೆ ಕಣ್ಣ ತೆರೆಯಬಾರದೆ. ಮಲಗಿಹ ಮಕ್ಕಳ ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ, ನೋಡಿ ಶಿರವ ತಡವಲೊಮ್ಮೆ ಪಾಶ ಹರಿದು ಪಾವನ, ಒಮ್ಮೆ ಕಣ್ಣ ಒಮ್ಮೆ ಕಣ್ಣ ತೆರೆಯಬಾರದೆ, ಶೃಂಗೇರಿ ಶಾರದೆ ಒಮ್ಮೆ ಕಣ್ಣ ತೆರೆಯಬಾರದೆ.